ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೂಲಂಗಿ ಸಾಂಬಾರು, ಕೆಲವರು ಬೇರೆ ಬೇರೆ ರೀತಿ ಮಾಡ್ತಾರೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಡ್ಲಿಗೆ ಅಂತೂ ಒಳ್ಳೆ ಕಾಂಬಿನೇಷನ್ ಸಾಂಬಾರು ಇದು. ಇಡ್ಲಿ ಮತ್ತು ಅನ್ನ ಸಾಂಬಾರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಯಾವ ಥರ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ನಾನು ಒಂದು ಚಿಕ್ಕ ಲೋಟದಲ್ಲಿ ನಾನು ಬೇಳೆ ಬೇಯಕ್ಕಿಟ್ಟಿದ್ದೆ. ಅದ್ರ ಜೊತೆಗೆ ನಾನು ನಾಲ್ಕೈದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ತೆಗೆದು ಹಾಕ್ಕೊಳ್ತಾ ಇದ್ದೀನಿ ಈಗ ರುಬ್ಬೋದಕ್ಕೆ ನಾನು ಈ ಥರ. ಈಗ ಟೊಮೊಟೊ ತೆಗೆದು ಹಾಕೊಂಡ್ಬಿಟ್ಟು ಐದು ನಿಮಿಷ ಬೇಯ್ತಾ ಇರಬೇಕು. ಏನು ಅಂದರೆ ಮೂಲಂಗಿ ನಾವು ಕಟ್ ಮಾಡೋ ಅಷ್ಟರಲ್ಲಿ ಟೊಮೊಟೊ ಬೆಂದಿರುತ್ತೆ, ಸಾಕು. ಅರ್ಧಂಬರ್ಧಂ ಈ ಥರ ಹಿಂಗೆ ಓಪನ್ ಆಗಿರಬೇಕು ನೋಡಿ, ಇಲ್ಲೆಲ್ಲ ಆಗಿದೆ ನೋಡಿ, ಆ ಥರ ಓಪನ್ ಆಗಿರಬೇಕು. ಈರುಳ್ಳಿ ಮತ್ತು ಈರುಳ್ಳಿನೂ ಹಾಕಿದ್ದೀನಿ, ತಗೊಳ್ತಿದ್ದೀನಿ ನೋಡಿ. ಈರುಳ್ಳಿ ಎರಡು ಬೇಯಕ್ಕೆ ಹಾಕಿದೆ, ಅದನ್ನು ತಗೊಂಡು ರುಬ್ಬಕ್ಕೆ ಹಾಕ್ತಾ ಇದ್ದೀನಿ ನಾನು. ಈಗ ನಾವು ಮೂಲಂಗಿ ಹಾಕೊಳ್ಳೋಣ. ಅದು ರುಬ್ಕೊಂಡು ಬರೋ ಅಷ್ಟರಲ್ಲಿ ನಾವು ಮೂಲಂಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಾವು ಕಟ್ ಮಾಡೋ ಅಷ್ಟರಲ್ಲಿ ಟೊಮೊಟೊ ಬೆಂದಿರುತ್ತೆ. ರುಬ್ಬೋ ಅಷ್ಟರಲ್ಲಿ ಈ ಮೂಲಂಗಿಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ರುಬ್ಬೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ನಾನು ಇದನ್ನು ತೋರ್ಸೋದು ಮರ್ತುಬಿಟ್ಟೆ. ತೆಂಗಿನಕಾಯಿ ನಾನು ಇಷ್ಟೇ ಚಿಕ್ಕ ಭಾಗ ಹಾಕ್ಕೊಂಡಿದ್ದೀನಿ ಕಾಯ. ಮೂಲಂಗಿ ಸಾರಿಗೆ ನಾವು ಸ್ವಲ್ಪನೇ ಹಾಕ್ಕೊಬೇಕು. ಸಾಂಬಾರು ಪುಡಿ ನಾನು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರು ಪುಡಿನ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಖಾರನೂ ಅಷ್ಟೇ, ನಿಮಗೆ ಎಷ್ಟು ಸಾಂಬಾರು ಮಾಡ್ತೀರಾ ಅದು ನೋಡ್ಕೊಳ್ಳಿ, ಖಾರ ಎಷ್ಟು ಬೇಕು. ಆದರೆ ಮೂಲಂಗಿ ಸಾರಿಗೆ ಖಾರ ಜಾಸ್ತಿ ಇರಬಾರ್ದು. ನಾನು ಅದಕ್ಕೇ ನೋಡಿ ನಾನು ಮೂರು ಸ್ಪೂನು ಎರಡೂವರೆ ಸ್ಪೂನ್ ಹಾಕೋದ್ರಕ್ಕೆ ನಾನು ಒಂದು ಮುಕ್ಕಾಲು ಸ್ಪೂನು ಖಾರ ಪುಡಿ ಹಾಕಿದ್ದೀನಿ. ಕಾಯಿ, ಈರುಳ್ಳಿ ಬೇಯಿಸಿರೋದು, ಟೊಮೊಟೊ, ಖಾರ ಪುಡಿ, ಸಾಂಬಾರು ಪುಡಿ ಇಷ್ಟನ್ನೇ ರುಬ್ಕೊಂಬಂದ್ಬಿಡೋಣ. ಈಗ ನಾನು ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟರಲ್ಲಿ ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ ಎರಡು ಸ್ಪೂನು, ಸಾಸಿವೆ, ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಇದ್ದರೆ ಹಾಕೊಳ್ಳಿ, ನನ್ನ ಹತ್ರ ಇರಲಿಲ್ಲ ಹಾಕಿಲ್ಲ. ಬೆಳ್ಳುಳ್ಳಿ, ಜೀರಿಗೆ, ಮೇಯ್ನು ಇಂಗ್ರೀಡಿಯೆಂಟ್ಸು ಇಂಗು ನೋಡಿ, ಒಂದು ಕಾಲು ಸ್ಪೂನಷ್ಟು ಹಿಂಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕಲರ್ ಬರಲಿ ಇದು ಬೆಳ್ಳುಳ್ಳಿ. ಈ ಸಾಂಬಾರು ಸ್ವಲ್ಪ ಗಟ್ಟಿನೇ ಇರಲಿ, ಯಾಕೆಂದರೆ ಮೂಲಂಗಿಲಿ ನೀರು ಬಿಡ್ಕೊಳುತ್ತೆ. ಈಗ ನಾನು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಗಟ್ಟಿ ಇದ್ದರೆ ಬೇಳೆಗೂ ಸ್ವಲ್ಪ ಸರಿ ಹೋಗುತ್ತೆ, ಮತ್ತು ಮೂಲಂಗಿ ನೀರು ಬಿಟ್ಟರು ಎಲ್ಲ ಕರೆಕ್ಟಾಗುತ್ತೆ ಇದು. ಇವಾಗ ನಾವು ಒಗ್ಗರಣೆ ಹಾಕಿದ್ದೀನಲ್ಲ, ಈ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆ ಹಾಕ್ಬಿಟ್ಟು ಉಪ್ಪು ಹಾಕ್ಕೊಬೇಕು, ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ. ನೋಡಿ, ಒಂದು ತುಂಡು ಚಿಕ್ಕದಾಗಿ ಒಂದು ತುಂಡು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ನಾವು ಮೂರು ವಿಷಲ್ ಹಾಕಿಸ್ಕೊ ಬಂದ್ಬಿಡೋಣ ನಾವು ಫ್ರೆಂಡ್ಸ್. ನೋಡಿ ಸಾಂಬಾರು ರೆಡಿಯಾಗಿದೆ, ಮೂರು ವಿಷಲ್ ಆಗಿದೆ ಇವಾಗ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಹೇಳ್ತಾರಲ್ಲ ಸ್ಮೆಲ್ ಬರುತ್ತೆ ಅಂತ, ಅದು ಏನೂ ಬರಲ್ಲ. ಏಕೆ ಅಂದರೆ ನಾನು ಈ ಹಿಂಗೆ ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ, ಅದರಿಂದ ಆ ಥರ ಏನೂ ಸ್ಮೆಲ್ ಬರಲ್ಲ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ನೋಡಿ, ತುಂಬ ಚೆನ್ನಾಗಿದೆ.